ಪ್ರಿಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಚೇತನ್ ಕುಮಾರ್. ಇವತ್ತು ಒಂದು ವಿಶೇಷ ಸುದ್ದಿಯನ್ನ ನಿಮ್ಮ ಮುಂದೆ ತಂದಿದ್ದೇನೆ. ಆ ವಿಶೇಷ ಸುದ್ದಿ ಯಾವುದು ಅಂದ್ರೆ, ಇಡೀ ಭಾರತ ಕ್ರಿಕೆಟ್ ಲೋಕ, ಇಡೀ ಜಗತ್ತಿನ ಕ್ರಿಕೆಟ್ ಲೋಕ ತನ್ನತ್ತ ತಿರುಗುವಂತೆ ಮಾಡಿರುವ ಒಬ್ಬ 14ನೇ ವಯಸ್ಸಿನ ಯುವಕನ ಕಥೆಯನ್ನ ನಿಮ್ಮ ಮುಂದೆ ತಂದಿದ್ದೇನೆ. ಹಾಗಾಗಿ ಆ ಒಂದು ರೋಚಕ ಕಥೆಗೆ ನಿಮ್ಮೆಲ್ಲರಿಗೂ ಕೂಡ ಆತ್ಮೀಯವಾದ ಸ್ವಾಗತ. ಇಡೀ ಕ್ರಿಕೆಟ್ ಲೋಕ, ಅನೇಕ ದಿಗ್ಗಜರು ತನ್ನನ್ನ ಸೆಳೆಯುವಂತಹ ಆಟವನ್ನು ಆಡಿರತಕ್ಕಂಥ 14ನೇ ವಯಸ್ಸಿನ ಯುವಕ, ಅಂದರೆ ಕೇವಲ 9ನೇ ತರಗತಿಯ ಯುವಕ ಇಡೀ ಕ್ರಿಕೆಟ್ ಲೋಕವನ್ನ, ಜಗತ್ತನ್ನ ತನ್ನತ್ತ ಸೆಳೆಯುವಂತೆ ಮಾಡಿದ್ದಾನೆ. ಆ ವ್ಯಕ್ತಿ, ಆ ಯುವಕ ಬೇರೆ ಯಾರು ಅಲ್ಲ, ವೈಭವ್ ಸೂರ್ಯವಂಶಿ, ರಾಜಸ್ಥಾನ್ ರಾಯಲ್ಸ್ ತಂಡದ ಆಟಗಾರ. ಈತ ಮೂಲತಃ ಬಂದ್ಬಿಟ್ಟು ಬಿಹಾರದ ಒಬ್ಬ ಹುಡುಗ. 5ನೇ ವಯಸ್ಸಿಗೆ ಪ್ಲಾಸ್ಟಿಕ್ ಬ್ಯಾಟ್ ಅನ್ನ ಹಿಡಿದು ಆಟ ಆಡೋದಕ್ಕೆ ನಿಲ್ತಾನೆ. ಇದನ್ನ ಗಮನಿಸಿದ ತಂದೆ ಈತನನ್ನ ಒಬ್ಬ ದೊಡ್ಡ ಕ್ರಿಕೆಟರ್ ಅನ್ನಾಗಿ ಮಾಡಬೇಕು ಅಂತ ಕನಸನ್ನ, ಆಸೆಯನ್ನ ಹೊತ್ಕೊಂಡು ಬರ್ತಾರೆ. ಅದೇ ಸಂದರ್ಭದಲ್ಲಿ ವೈಭವ್ ಸೂರ್ಯವಂಶಿ ಕೇವಲ 9ನೇ ವಯಸ್ಸಿಗೆ ಬಿಹಾರದ ರಣಜಿ ತಂಡವನ್ನ ಸೇರ್ಕೊಳ್ತಾನೆ. ನೀವು ಯೋಚನೆ ಮಾಡಿ, ಕೇವಲ 9ನೇ ವಯಸ್ಸಿಗೆ, it means 4ನೇ ತರಗತಿಗೆ ರಣಜಿ ಟೀಮ್ನ ಸೇರ್ಕೊಳ್ತಾನೆ. ಅದಾದ ಮೇಲೆ 11ನೇ ವಯಸ್ಸಿಗೆ ಇಂಡಿಯಾ ಬಿ ಟೀಮ್ನ ಸೇರ್ತಾರೆ. 12ನೇ ವಯಸ್ಸಿಗೆ ಇಂಡಿಯಾ ಎ ಟೀಮ್ಗೂ ಕೂಡ ಭಾಗಿಯಾಗ್ತಾರೆ. ಇವತ್ತು ಕೇವಲ 14ನೇ ವರ್ಷಕ್ಕೆ ಒಂದು ದೊಡ್ಡ ಕ್ರಿಕೆಟ್ ಲೀಗ್ ಅಂದ್ರೆ ಅದು ಇಂಡಿಯನ್ ಪ್ರೀಮಿಯರ್ ಲೀಗ್, ಐಪಿಎಲ್ ಅಂತ ಮಹಾ ಹಬ್ಬಕ್ಕೆ ವೈಭವ್ ಸೂರ್ಯವಂಶಿ ಎಂಟ್ರಿ ಕೊಡ್ತಾರೆ. ಎಂಟ್ರಿ ಕೊಟ್ಟ ರೀತಿ ಯಾವ ರೀತಿ ಅಂತ ನಾನು ನಿಮ್ಗೆ ಹೇಳ್ತೇನೆ. ಇಂಡಿಯಾ ಎ ಮತ್ತೆ ಬಿ ಟೀಮ್ನ ವೈಭವ್ ಸೂರ್ಯವಂಶಿ ಆಡಕ್ಕೋ ಸಂದರ್ಭದಲ್ಲಿ ಅಲ್ಲಿನ VVS Lakshman, Bharat cricket ದಿಗ್ಗಜ VVS Lakshman ಈ ಯುವಕನ ಪ್ರತಿಭೆಯನ್ನ ಗುರುತಿಸಿ ರಾಹುಲ್ ದ್ರಾವಿಡ್ ಅವರಿಗೆ ಕರೆ ಮಾಡ್ತಾರೆ. ಈ ರೀತಿ ಒಬ್ಬ ವೈಭವ್ ಸೂರ್ಯವಂಶಿ ಎಂಬ ಯುವಕ ಇದ್ದಾನೆ, ಬಹಳ ಒಳ್ಳೆಯ ಆಟಗಾರ ಅಂತ ಎಲ್ಲವನ್ನ ರಾಹುಲ್ ದ್ರಾವಿಡ್ ಅವರಿಗೆ ಎಕ್ಸ್ಪ್ಲೈನ್ ಮಾಡೋ ಸಂದರ್ಭದಲ್ಲಿ ಐಪಿಎಲ್ ಬಿಡ್ಡಿಂಗ್ ಬಂದಾಗ ರಾಹುಲ್ ದ್ರಾವಿಡ್ ಅವರು ಯಾಕೆ VVS Lakshman ಅವರು ರಾಹುಲ್ ದ್ರಾವಿಡ್ ಅವರಿಗೆ ಕರೆ ಮಾಡಿದ್ರು ಅಂತ ಅಂದ್ರೆ, ಅನೇಕ ಇಂಡಿಯಾ ಟೀಮ್ನಲ್ಲಿ ಯಂಗ್ಸ್ಟರ್ಸ್ ಅಂತ ನಾವೇನ್ ಕರಿತೀವಿ, ಅವರೆಲ್ಲರೂ ಕೂಡ.
ರಾಹುಲ್ ದ್ರಾವಿಡ್ ಅವರ ಕೆಳಗಡೆ ಮಾರ್ಗದರ್ಶನವನ್ನು ತೆಗೆದುಕೊಂಡು ಇವತ್ತು ಭಾರತ ಕ್ರಿಕೆಟ್ ಲೋಕದಲ್ಲಿ ಮಿಂಚ್ತಾ ಇರೋದು. ಹಾಗಾಗಿ VVS Lakshman ಅವರು ರಾಹುಲ್ ದ್ರಾವಿಡ್ಗೆ ಕರೆ ಮಾಡಿ ಹೇಳ್ತಾರೆ. ಆ ಸಂದರ್ಭದಲ್ಲಿ IPL bidding ಕೂಡ ಪ್ರಾರಂಭ ಆಗ್ತದೆ. ಆಗ ವೈಭವ್ ಸೂರ್ಯವಂಶಿಯನ್ನ ರಾಜಸ್ಥಾನ್ ರಾಯಲ್ಸ್ ಅವರು 1 ಕೋಟಿ 10 ಲಕ್ಷಕ್ಕೆ ಖರೀದಿ ಮಾಡ್ತಾರೆ. ಆ ವೈಭವ್ ಸೂರ್ಯವಂಶಿ ಅವರ ಮೂಲ ಬೆಲೆ ಬಂದ್ಬಿಟ್ಟು ಕೇವಲ 30 ಲ್ಯಾಕ್. ಅವರಿಗೆ ಮತ್ತೆ ಡೆಲ್ಲಿ ತಂಡಕ್ಕೆ ಫೈಟ್ ನಡುವೆ ರಾಹುಲ್ ದ್ರಾವಿಡ್ ಅವರು ಆ ಯುವಕನನ್ನ, 14ನೇ ವರ್ಷದ ಯುವಕನನ್ನ ಕೇವಲ 1 ಕೋಟಿ 10 ಲಕ್ಷಕ್ಕೆ ಖರೀದಿ ಮಾಡ್ತಾರೆ. ಜೊತೆಗೆ ಇನ್ನೊಂದು ರೋಚಕ ವಿಷಯ ಅಂದ್ರೆ, ಇದೇ ಒಬ್ಬ ತಂದೆ ನನ್ನ ಮಗನನ್ನ ದೊಡ್ಡ ಕ್ರಿಕೆಟ್ ಆಟಗಾರನಾಗಿ ಮಾಡಬೇಕು ಅಂತ ತಿಳ್ಕೊಂಡಿದ್ದ ತಂದೆ ಹೊಲ ಅನ್ನ 5 ಎಕರೆ ಜಮೀನನ್ನ ಮಾರಿ ತನ್ನ ಮಗನನ್ನ ಕ್ರಿಕೆಟ್ ಆಟಗಾರನಾಗಿ ಮಾಡಲೇಬೇಕು ಎಂದು ಕನಸನ್ನ ಹೊತ್ಕೊಂಡು ಎಲ್ಲೆಲ್ಲಿ ಕೋಚಿಂಗ್ ಕೊಡಬೇಕು ಅಲ್ಲೆಲ್ಲ ಬಾತ್ರೂಮ್ ತೊಳ್ಕೊಂಡು ಅನೇಕ ಕಷ್ಟಗಳನ್ನು ಅನುಭವಿಸಿ ವೈಭವ್ ಸೂರ್ಯವಂಶಿ ಅವರನ್ನ ಕ್ರಿಕೆಟ್ ಲೋಕದ ಸ್ಟಾರ್ನಾಗಿ ಇವತ್ತು ಅವರ ತಂದೆ ಮಾಡಿದ್ದಾರೆ. ವೈಭವ್ ಸೂರ್ಯವಂಶಿ ಕೇವಲ 14ನೇ ವಯಸ್ಸಿಗೆ 35 ಬಾಲಿಗೆ ಶತಕ ಬಾರಿಸಿದ್ದಾರೆ. ಅತಿ ವೇಗದ ಶತಕ ಎಂಬ ದಾಖಲೆಗೂ ಕೂಡ ಈ ಚಿಕ್ಕ ವಯಸ್ಸಿನ ಈ ಹುಡುಗ ಕೈ ಹಾಕಿದ್ದಾನೆ. ಯಾಕೆ ಈ ವಿಚಾರವನ್ನ, ಈ ವಿಷಯವನ್ನ ನಿಮ್ಮ ಮುಂದೆ ತಂದೆ ಅಂದ್ರೆ, ಯಾವುದೇ ಒಬ್ಬ ಯುವಕ, ಯಾವುದೇ ಒಬ್ಬ ವ್ಯಕ್ತಿ ಜೀವನದಲ್ಲಿ ಯಾವ ದಿಕ್ಕಿನಲ್ಲಿ ಅವರಿಗೆ ಆಸಕ್ತಿ ಇರ್ತದೋ ಆ ದಿಕ್ಕಿನಲ್ಲಿ ನಾವು ತಂದೆ ತಾಯಿಗಳು ಅವ್ರನ್ನ ಗೈಡ್ ಮಾಡ್ತಾ ಹೋಗ್ಬೇಕು. ಅವನಿಗೆ ಕ್ರಿಕೆಟ್ ಆಟಗಾರನಾಗಬೇಕು ಅಂತ ಹಂಬಲ ಇತ್ತು. ಒಂದು ವೇಳೆ ನೀನು IAS ಆಗು, IPS ಆಗು, ಡಾಕ್ಟರ್ ಆಗು ಅಂದಿದ್ರೆ ಆ ಇನ್ಸ್ಪಿರೇಷನ್ಸು, ಆ ಆಲೋಚನೆಗಳೆಲ್ಲವೂ ಕೂಡ ಮಕಾಡೆಯಾಗಿ ಅವನು ಅಂದ್ಕೊಂಡಿದ್ದು ಆಗೋಕ್ ಸಾಧ್ಯ ಆಗದೆ, ನೀವ್ ಹೇಳಿದ್ದು ಸಾಧ್ಯ ಆಗದೆ, ಕೊನೆಗೆ ವಿಫಲನಾಗಬೇಕಾಯ್ತು ಜೀವನದಲ್ಲಿ. ಹಾಗಾಗಿ ನಿಮ್ಮ ಮಕ್ಕಳು ಯಾವುದೇ ವಿಷಯದಲ್ಲಿ ಯಾವುದೇ ರೀತಿಯ ಆಸಕ್ತಿ ಇದ್ರೂ ಕೂಡ ಫೀಲ್ಡ್ನಲ್ಲಿ ನೀವು ಅದಕ್ಕೆ ಗೈಡ್ ಮಾಡ್ರಿ, ಅದಕ್ಕೆ ಪ್ರೋತ್ಸಾಹ ಕೊಡಿ. ನಿಮ್ಮ ಮಕ್ಕಳು ಕೂಡ ಮುಂದೆ ಜೀವನದಲ್ಲಿ ಉತ್ತಮ ಸಾಧಕರಾಗಿ ಈ ಸಮಾಜದಲ್ಲಿ ಗುರುತಿಸಿಕೊಳ್ಳುವಂತಹ ವ್ಯಕ್ತಿಗಳಾಗಿ ಬೆಳೀಲಿ ಅಂತಕ್ಕಂಥದ್ದನ್ನ ಹೇಳಿ, ವೈಭವ್ ಸೂರ್ಯವಂಶಿ ಈ ಕ್ರಿಕೆಟ್ ಲೋಕದಲ್ಲಿ ಬೆಳಗಲಿ, ಈ ಭಾರತ ತಂಡವನ್ನು ಪ್ರತಿನಿಧಿಸಿ ಅನೇಕ ದಾಖಲೆಗಳನ್ನ ಮಾಡಿ ಇಡೀ ಕ್ರಿಕೆಟ್ ಲೋಕಕ್ಕೆ ಮಾದರಿಯ ಹುಡುಗನಾಗಿ, ವ್ಯಕ್ತಿಯಾಗಿ ಇರಲಿ ಅಂತ ಆಶಿಸ್ತೇನೆ. ನಿಮ್ಮೆಲ್ಲರಿಗೂ ಕೂಡ ನಮಸ್ಕಾರ.